ರಕ್ತದ ಓಕಳಿ ಹರಿಯಲಿ, ರೈತರಿಗೆ ಅನ್ನದಾತರಿಗೆ 3500 ಕಬ್ಬಿಗೆ ಬೆಂಬಲ ಬೆಲೆ ನೀಡುವವರೆಗೂ ಕೂಡ ಈ ಹೋರಾಟ ನಿರಂತರವಾಗಿರುತ್ತೆ. ನಿಮಗೆ ಶಶಿಕಾಂತ್ ಗುರೂಜಿ ಬಗ್ಗೆ ಹೇಳ್ಬೇಕು. ಶಶಿಕಾಂತ್ ಗುರೂಜಿ ಅವರು ಅಂದು ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೆ ನಿಲ್ಲದಿರಿ ಅಂತಕ್ಕಂಥ ವಾಕ್ಯವನ್ನ ಯುವಕರಿಗೆ ಹೇಳಿದ್ರು. ಇವತ್ತು ಶಶಿಕಾಂತ್ ಗುರೂಜಿ ಅವರು ಗುರ್ಲಾಪುರ ಕ್ರಾಸ್ನ ಕೂತ್ಕೊಂಡು ಇಡೀ ಕರ್ನಾಟಕದ ರೈತರಿಗೆ ಹೇಳ್ತಾ ಇದ್ದಾರ, ಏಳಿ ಎದ್ದೇಳಿ ನಿಮಗ ಬೆಂಬಲ ಬೆಲೆ ಸಿಗುವವರೆಗೆ ಮಾತ್ರ ನಿಲ್ಲಬೇಡಿ ಅಂತಕ್ಕಂಥ ಮಾತಾಡಿರ್ತಕ್ಕಂಥ ಉತ್ತರ ಕರ್ನಾಟಕದ ಏಕೈಕ ಶ್ರೇಷ್ಠ ಸ್ವಾಮೀಜಿ ಯಾರಾದ್ರಿದ್ರೆ ಅದು ಶಶಿಕಾಂತ್ ಗುರೂಜಿ ಅವರು. ಅಂತ ಒಬ್ಬ ಶ್ರೇಷ್ಠ ಸ್ವಾಮೀಜಿ ಅವರನ್ನ ಪಡೆದಿರ್ತಕ್ಕಂಥ ನಾಡು ಧನ್ಯ. ಅವರೊಂದಿಗೆ ಚುನಪ್ಪ ಪೂಜಾರಣ್ಣರು ಅವರು ಕೂಡ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಿದ್ದಾರೆ. ಒಂದು ನೆನಪಿಟ್ಕೊಳ್ಬೇಕು ರಾಜಕಾರಣಿಗಳು, ಸತೀಶ್ ಜಾರಕಿಹೊಳಿ ಹೇಳ್ತಾರ, ಟಿವಿ ಒಳಗೆ ಕೇಳ್ತೀವಿ ಏನಂತ, ನಾವು DC ಅವ್ರಿಗೆ ಹೇಳಿವಂತಾರ. ಅಲ್ಲ ಮರಾಯ, ನೀನು DC ಇಂದ ಆರಿಸಿ ಬಂದಿಯೋ ಏನ್ ರೈತರು ಹಾಕಿರ್ತಕ್ಕಂಥ ಓಟಿನ ಭಿಕ್ಷೆಯಿಂದ ಆರಿಸಿ ಬಂದಿಯೋ? ನೀನು ಬಂದಿರೋದು DC ಇಂದ ಅಲ್ಲ, ನಮ್ಮ ಇಡೀ ರೈತ ಬಾಂಧವರೆಲ್ಲರೂ ಸೇರಿ ಮತದಾನದ ಹಕ್ಕು ಚಲಾಯಿಸಿದ್ದಕ್ಕಾಗಿ ಇವತ್ತು ನೀನು ಮಿನಿಸ್ಟರ್ ಆಗಿ MLA ಆಗಿ ಕೆಲಸ ಮಾಡಕತ್ತಿ. ಮನ್ಯಾಗ ಮೂರು ಮೂರು MLAಗಳಿದ್ರಿ, ಒಬ್ಬೊಬ್ಬರು ಸಂಸದರಿದ್ರಿ, ಒಬ್ಬರಾದ್ರೂ ಬಂದ್ರು ಅನ್ನದಾತರ ನೋವನ್ನ ಕೇಳ್ತೀರಾ, ಒಬ್ಬರಾದ್ರೂ ಬಂದು ಅನ್ನದಾತರ ಬದುಕನ್ನ ಕೇಳ್ತಾ ಇದ್ದ. ನಿಮಗೆ ರೈತರ ಶಾಪ ತಟ್ಟೆ ತಟ್ಟತೆ ಅಂತಕ್ಕಂಥ ಮಾತು ನೆನಪಿಟ್ಟುಕೊಳ್ಬೇಕು. ಇವತ್ತು ಕೈ ಕಚ್ಚಿ ಬಾರಿಸುತ್ತಿರ್ತಕ್ಕಂಥ ಒಬ್ಬ ಮಹಾನ್ ಸಂತ, ಒಬ್ಬ ಯೋಗಿ, ಒಬ್ಬ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಗುರೂಜಿ ಶಶಿಕಾಂತ ಗುರೂಜಿ. ಸೂರ್ಯ ಮುಳುಗಿದ ಮೇಲೆ ಭೂಮಿ ಎಲ್ಲ ಕತ್ಲಾಗ್ತೈತಿ, ಆದ್ರೆ ಕತ್ತಲಾಗಿರ್ತಕ್ಕಂಥ ಈ ಭೂಮಿಗೆ ಬೆಳಕಾಗಿ ಬಂದಿರತಕ್ಕಂಥ ಚಂದಿರ ಯಾರು ಅಂತಂದ್ರೆ ಅವರೇ ಶಶಿಕಾಂತ್ ಗುರೂಜಿ ಅವರು. ಅವ್ರನ್ನ ಸದಾಕಾಲ ಸ್ಮರಣೆ ಮಾಡ್ಕೊಳ್ಬೇಕು. ಅಂತ ಒಬ್ಬ ಶ್ರೇಷ್ಠ ಸಂತ, ಅಂತ ಒಬ್ಬ ಶ್ರೇಷ್ಠ ಸ್ವಾಮೀಜಿ ಯಾರಿಗಾಗಿ ಹೋರಾಟ? ಸಕಲ ಜೀವರಾಶಿಗಳಿಗೆ, ಭೂಮಿ ಮೇಲಿರ್ತಕ್ಕಂಥ ಎಲ್ಲಾ ಜೀವರಾಶಿಗಳಿಗೆ ಅನ್ನ ಕೊಡ್ತಕ್ಕಂಥ ಜಗತ್ತಿನ ಏಕೈಕ ದೈವಿ ಪುರುಷ ಯಾರು ಅಂತಂದ್ರೆ ಆತನೇ ರೈತ. ರೈತನೇ ಸಾಹುಕಾರ, ರೈತನೇ ಶ್ರೀಮಂತ. ರೈತಗೆ ಮಾತ್ರ ಸಾಹುಕಾರ ಅನ್ರಿ, ರಾಜಕಾರಣಿಗಳಿಗೆ, ಪುಂಡ ಪೋಖರಿಗಳಿಗೆ, ಅತ್ಯಂತ ದುಷ್ಟಹೀನ ರಾಜಕಾರಣಿಗಳಿಗೆ ಯಾವತ್ತೂ ಕೂಡ ಸಾಹುಕಾರ ಅಂತ ಪದ ಬಳಕೆ ಮಾಡಬಾರ್ರಿ. ಈ ಭೂಮಿ ಮೇಲಿನ ಸಾಹುಕಾರ ಅನ್ನದಾತ, ಅನ್ನದಾತನೇ ನಿಜವಾಗಿರ್ತಕ್ಕಂಥ ಸಾಹುಕಾರ. ಅವರು ನಮಗೆ ಅನ್ನ ಕೊಡ್ತಕ್ಕಂಥ ಸಾಹುಕಾರ. ಇವತ್ತು ನಾವು ಸವದತ್ತಿ ತಾಲೂಕಿನಿಂದ ಎಲ್ಲರೂ ಬಂದಿವಿ, ಸಾಹಿತಿಗಳು, ಚಿಂತಕರು, ಉಪನ್ಯಾಸಕರು ಬಂದಿವಿ. ಯಾಕ? ಶಶಿಕಾಂತ್ ಗುರೂಜಿ ಅವರು ಆಪ್ತರು ಅನ್ನೋದಕ್ಕಾಗಿ ಬಂದಿದ್ದೀವಿ. ಚುನಪ್ಪಣ್ಣ ಪೂಜಾರಿ ಅವರು ಅವರ ಹೋರಾಟಕ್ಕಾಗಿ ಬಂದಿದ್ದೀವಿ. ಇವತ್ತು ನಾವೆಲ್ಲರೂ ಕೂಡ ಶಪಥ ಮಾಡಬೇಕು. ಏನಂತ? ಇನ್ನು ಕೇವಲ ಸಮಯ ಬಾಳಿಲ್ಲ, ಬೆಳಗ್ಗೆ 10 ಗಂಟೆಗೆ ನಿಮಗ ನಿಗದಿತ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಇದ್ರು. 12 ಗಂಟೆ ಆದ್ರೂ ಕೂಡ ಕೊಡಕತ್ತಿಲ್ಲ ಅಂದ ಮೇಲೆ ರಾಜಕಾರಣಿಗಳು ರೈತರನ್ನ ಗುಲಾಮರಾಗಿ ಮಾಡ್ಕೊಂಡಿದ್ದಾರೆ. ಇವತ್ತು ನೀವು ಎದ್ದೇಳ್ಬೇಕು. ಏನಂತ ಹೇಳ್ಬೇಕು? ಇಡೀ ರೈತರೆಲ್ಲರೂ ಕೂಡ ರಾಜಕಾರಣಿಗಳಿಗೆ ಯಾವತ್ತೂ ಕೂಡ ಬಗ್ಗೋದಿಲ್ಲ, ತಗ್ಗೋದಿಲ್ಲ. ನಮ್ಮ ಹೋರಾಟ ಇಡೀ ರಕ್ತದ ಒಗ್ಗು ಹರಿದ್ರೂ ಪರವಾಗಿಲ್ಲ, ರೈತರಿಗೆ ನಿಗದಿತ ಬೆಂಬಲ ಬೆಲೆ 3500 ಕೊಡ್ಬೇಕು. ಇವತ್ತು ಕೊಡ್ಲಿಲ್ಲ ಅಂದ್ರ ನಾಳೆ 4000 ಆಕೈತಿ, ನಾಡಿದ್ದು 5000 ಆಕೈತಿ, ನಾಡಿದ್ದು 6000 ಆಕೈತಿ. ಕೊಡ್ಲಿಲ್ಲ ಅಂದ್ರೆ ಬೆಲೆ ಹೆಚ್ಚಾಕೊಂತ ಹೋಕೈತಿ. ಆ ಹೆಚ್ಚಿನ ಹೋರಾಟಕ್ಕ ನಿಮ್ಮೆಲ್ಲರ ಬೆಂಬಲ ಇರ್ಲಿ. ನಾವು ಸದಾಕಾಲ ಈ ಹೋರಾಟಕ್ಕೆ ಬೆಂಬಲ ಕೊಡ್ತೇವೆ. ಸಾಹಿತಿಗಳು ಬಂದಾರ, ಚಿಂತಕರು ಬಂದಾರ, ಸ್ವಾಮೀಜಿಗಳು ಬಂದಾರ, ಯೋಗಿಗಳು ಬಂದಾರ, ಎಲ್ಲಾ ಅಧಿಕಾರಿಗಳು ಬಂದಾರ. ನೋಡಿ, ಪೊಲೀಸ್ ಅಧಿಕಾರಿಗಳು 7 ದಿನಗಳ ಕಾಲ ಆಯ್ತು ಈ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡಕತ್ತಾರ. ಅವ್ರಿಗೂ ಧನ್ಯವಾದಗಳು ಹೇಳ್ರಿ. ಜೊತೆಗೆ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳ್ರಿ. ಇಡೀ ಅನ್ನ ಕೊಡ್ತಕ್ಕಂಥ ಇಡೀ ರೈತರಿಗೆ ನಾವೆಲ್ಲರೂ ಕೂಡ ಅನಂತ ಕೋಟಿ ಶರಣ ಸಮರ್ಪಣೆ ಮಾಡಬೇಕು. ಬೆಂಬಲ ಬೆಲೆ ಇವತ್ತು ನಿಗದಿ ಆಗ್ಲೇಬೇಕು. ಜೈ ಜವಾನ್, ಜೈ ಜವಾನ್.
ಯುವಕ ರೈತ ಮಿತ್ರರಿಗೆ ಧನ್ಯವಾದಗಳು. ತುಕ್ಕನಟ್ಟಿ ಗ್ರಾಮಸ್ಥರಿಂದ 15 ಕ್ವಿಂಟಲ್ ಅಕ್ಕಿ ಕೊಟ್ಟಾರ, ಒಂದು ಡಬ್ಬಿ ಗಾಣದ ಎಣ್ಣೆ, ತರಕಾರಿ ಕೊಟ್ಟಾರ, ಕಾಯಿಪಲ್ಯ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡೆದು ಧನ್ಯವಾದ ಸಲ್ಲಿಸ್ರಿ. ಮಾಲಿಂಗ್ಪುರದಿಂದ ಶಂಕರಗೌಡ ಪಾಟೀಲ್ ಗೆಳೆಯರ ಬಳಗ 5000 ರೊಟ್ಟಿ ತಂದಾರ, 8 ಕಟ್ಟ ಅಕ್ಕಿ ಕೊಟ್ಟಾರ, 2 ಎಣ್ಣೆ ಡಬ್ಬಿ ಕೊಟ್ಟಾರ, ಕಾಯಿಪಲ್ಯ ತರ್ಲಿಕ್ಕತ್ತಾರ. ಜೋರಾದ ಚಪ್ಪಾಳೆ ಹೊಡೆದು ಧನ್ಯವಾದ ಸಲ್ಲಿಸ್ರಿ. ಅದೇ ರೀತಿಯಾಗಿ ವೇದಾಂತ ಟ್ರೇಡರ್ಸ್ ಮಾಲೀಕರಾದ ರಘು ಮಾಳಿ ಅವರಿಂದ 2000 ರೊಟ್ಟಿ ದೇಣಿಗೆ ಕೊಟ್ಟಾರ. ಜೋರಾದ ಚಪ್ಪಾಳೆ ಹೊಡೆದು ಧನ್ಯವಾದ ಸಲ್ಲಿಸ್ರಿ. ಅಲ್ಲಿ ಯಾರೋ ಅಕ್ಕಿ ಕಟ್ಟ ಟ್ರ್ಯಾಕ್ಟರ್ ತಂದಿರಿ, ದಯವಿಟ್ಟು ತಮಗೆ ವಿನಂತಿ, ತಮ್ಮ ಕಾರ್ಯಕರ್ತರಿಂದ ಟ್ರ್ಯಾಕ್ಟರ್ ಅಲ್ಲೇ ಇರಲಿ, ಸ್ವಲ್ಪ ಸೈಡ್ ಒಳಗೆ ಅಕ್ಕಿ ತಾವ ಹೊತ್ಕೊಂಡು ಬಂದು ಇಲ್ಲಿ ಸೇವಾ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೋತೀನಿ ತಮಗೆಲ್ಲ.
ಇಲ್ಲಿ ಸ್ಟೇಜ್ ಮುಂದಿನವ್ರು ಅಂತ ಮುಂದಿನವ್ರು ಅಂಗಿ ಕಳಿದಲ್ಲ, ಸ್ಟೇಜ್ ಮೇಲೆ ಎಲ್ಲರೂ ಅಂಗಿ ಕಳಪ, ನೀವು ಅಂಗಿ ಕಳಿ. ಸ್ಟೇಜ್ ಮೇಲಿನವ್ರು ಸ್ಟೇಜ್ ಮೇಲೆ ಅಂಗಿ ಕಳ್ರಿ ಮುಖಂಡ್ರಲ್ಲ.
ರೈತರ ಪಾಲಿಗೆ ಸರ್ಕಾರ ಸಾಧ್ಯಪ್ಪ.
ಅಂಗಿ ಕಳ್ರಿ, ಎಲ್ಲರೂ ಕಳ್ರಿ ಅಂಗಿ.
ವೇದಿಕೆ ಮೇಲಿಂದ ಮುಖಂಡರ ಅಷ್ಟಕ್ಕೆ ಅಂಗಿ ಕಳಿಬೇಕಾದ
ಸ್ಟೇಜ್ ಮೇಲಿನವರು ಕೂಡ ಮುಖಂಡ್ರ ಅಂಗಿ ಕಳಿಬೇಕು. ನೀವು ಕಳೆದ್ರೆ ಕಾಯಲ್ಲ ಎಲ್ಲ ಕಾರ್ಯಕರ್ತರು.
ನೋಡ್ರಿ ಹುಲಿ ಹೆಂಗ ಜೈನ ಅಂಗಿ ಕೈರು ನಿಮಗೇನಾಗೈತೆ ಅಂಗಿ ಕಳ್ರಲ್ಲ, ನಿಮಗೂ ಬಿಡಂಗಿಲ್ಲ.
ಕಳ್ಲ ಮೇಲಿನವ್ರು ಎಲ್ಲರೂ ಕಳ್ರಿ. ಇಲ್ಲಿಕ ಕೈಲಿನವ್ರು ತಳ್ಕೊರಿ, ಇಲ್ಲಿಕ ಅಂಗಿ ಕಳ್ದ ಮ್ಯಾಲ್ ಕುಂದ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಅರಬತ್ತಲೆ ಕುಣಿಸಿರ್ತಕ್ಕಂಥ ಮುಖ್ಯಮಂತ್ರಿಗೆ,
ಧಿಕ್ಕಾರ ಧಿಕ್ಕಾರ
ಅರಬತ್ತಲೆ ಕುಣಿಸಿರ್ತಕ್ಕಂಥ ನರೇಂದ್ರ ಮೋದಿಗೆ,
ಧಿಕ್ಕಾರ ಧಿಕ್ಕಾರ
ಕಾರ್ಖಾನೆಗಳಿಗೆ ಕಬ್ಬು ಕಳಿಸಿ ಅರಬತ್ತಲೆ ಕುಣಿಸಿರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಜಿಲ್ಲಾ ಉಸ್ತುವಾರಿ ಅವರಿಗೆ, ರೈತ ವಿರೋಧಿ ಪ್ರಭಾಕರ್ ಕೋರೆಗೆ, ರೈತ ವಿರೋಧಿ ಕತ್ತಿಗೆ,
ಧಿಕ್ಕಾರ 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 ಧಿಕ್ಕಾರ
ರೈತ ವಿರೋಧಿ ನಿರಾಣಿಗೆ,
ಧಿಕ್ಕಾರ ಧಿಕ್ಕಾರ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು,
ಜಯವಾಗಲಿ, ಜೈ ಕಿಸಾನ್. ಆಗಲೇಬೇಕು, ಆಗಲೇಬೇಕು.
ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು.
ರೈತ ವಿರೋಧಿ ರಾಜ್ಯದ ಮುಖ್ಯಮಂತ್ರಿಗೆ 1 ಟನ್ ಕಬ್ಬಿಗೆ 1,000 ಕೊಡಲೇಬೇಕು,
ಧಿಕ್ಕಾರ, ಧಿಕ್ಕಾರ. ಕೊಡಲೇಬೇಕು, ಕೊಡಲೇಬೇಕು.
1 ಟನ್ ಕಬ್ಬಿಗೆ ಸರ್ಕಾರ 1,000 ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
1 ಟನ್ ಕಬ್ಬಿಗೆ ಸರ್ಕಾರ ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
1 ಟನ್ ಕಬ್ಬಿಗೆ 1,000 ರೂಪಾಯಿ ನರೇಂದ್ರ ಮೋದಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಇವತ್ತ ಕೇಳ್ರಿ ಪರಿಸ್ಥಿತಿ, ನರೇಂದ್ರ ಮೋದಿ 5,000 ರೂಪಾಯಿ 1 ಟನ್ಗೆ ರೊಕ್ಕ ತಗೋತಾನ, ಸಿದ್ದರಾಮಯ್ಯ 5,000 ರೂಪಾಯಿ ತಗೋತಾನ. ಅದ್ರ ಸಂಬಂಧ ಜೋರಾಗಿ ಹೋಗೋರಿ, ಜೋರಾಗಿ ಹೋಗೋರ್ ನೋಡು.
ಅಂಗೀಕರಣ ಮತ್ತೆ ಹೋಗ್ರಪ್ಪ, ಹೋಗ್ರ.
ಇವತ್ತು ಹೋಳಿ ಹುಣ್ಣಿಮೆ ಗುರ್ಲಾಪುರದಾಗ ಐತಿ ಹೊಸಾದ ಐದು ಮತ್ತೆ ಏನ್ ಮಾಡಕ್ ಬರೋದಿಲ್ಲ. ರೊಕ್ಕ ರೊಕ್ಕ ಹಂಗ ಸಿಗುದಿಲ್ಲ, ಹೋಗ್ಕೊಂಡಾಗ ಕೊಡೋರ ಅವ್ರ. ಅವ್ರ ಹೆಸರ್ಲೇನು ಜೋರ್ ಹೋಗೋರ್ ನೋಡು. ಥೋಡೆ ಮಂದಿ ಕೈ ಬಾಯಿ ಹಚ್ಚೋರಿ, ಆ ಹಾ ಮಾಡತ್ರಿ ಹಂಗ. ಜೋರಾಗಿ ಹೋಗೋರ್ ಏನಾಗುದಿಲ್ಲ. ಯಾರ ಕಾರ್ಖಾನೆ ಮಾಲೀಕರಿಗೆ ಏನ್ ಹಾಕತ್ತೋ, ಮುಖ್ಯಮಂತ್ರಿಗೆ ಹಾಕತ್ತೋ, ಪ್ರಧಾನಮಂತ್ರಿಗೆ ಹಾಕತ್ತಿ. ಇವತ್ತು ಯಾಕೋ ರೈತರನ್ನ ಇವತ್ತ ಪರಿಸ್ಥಿತಿ ಕೆಟ್ಟಿರ್ತಕ್ಕಂಥದ್ದಾಗಿ.
ವೇದಿಕೆ ಮೇಲಿದ್ದವರ ಕೂಡ
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಕಬ್ಬಿಗೆ 1,000 ಮುಖ್ಯಮಂತ್ರಿ ಪರಿಹಾರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಕಬ್ಬಿಗೆ 1,000 ರೂಪಾಯಿ ನರೇಂದ್ರ ಮೋದಿ ಕೊಡ್ಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಕಬ್ಬಿಗೆ 1,000 ರೂಪಾಯಿ ನರೇಂದ್ರ ಮೋದಿ ಕೊಡ್ಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
1 ಟನ್ ಕಬ್ಬಿಗೆ ಮುಖ್ಯಮಂತ್ರಿ 1,000 ಪರಿಹಾರ ಕೊಡ್ಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಯಾರಪ್ಪಂದೇನೈತಿ, ಯಾರಪ್ಪಂದೇನೈತಿ, ಯಾರಪ್ಪಂದೇನೈತಿ?
ಕಬ್ಬು ನಮ್ದೈತಿ, ಕಬ್ಬು ನಮ್ದೈತಿ, ಕಬ್ಬು ನಮ್ದೈತಿ.
ರೈತರ ಪಾಲಿಗೆ ಎಲ್ಲರೂ ಸತ್ರಪೋ, ರೈತರೆಲ್ಲ ಕೊಲ್ಲಾತಾರಪೋ, ರೈತರು 7 ದಿವಸ ಆತಿನ ದಾರಿ ಒಳಗೆ ಕುಣಿಸಿ ಕೊಲ್ಲಾತಾರಪೋ, ಮುಖ್ಯಮಂತ್ರಿ ಸತ್ತಪೋ ನಮ್ಮ ಪಾಲಿಗೆ, ನರೇಂದ್ರ ಮೋದಿನೂ ಸತ್ತಪೋ. ಓಟ್ ಹಾಕಿದಕ್ಕೆ ನಮ್ಮ ಚಪ್ಪಲಿ ನಾವ ಬಡ್ಬೇಕು ಹೋಗ್ಬೇಕ್ರು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು.
1 ಟನ್ ಕಬ್ಬಿಗೆ 1,000 ರೂಪಾಯಿ ಮುಖ್ಯಮಂತ್ರಿ ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು.
1 ಟನ್ ಕಬ್ಬಿಗೆ ನರೇಂದ್ರ ಮೋದಿ 1,000 ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ಜಯವಾಗಲಿ. ಜೈ ಕಿಸಾನ್, ಜೈ ಕಿಸಾನ್.
ರೈತ ತಾಯಂದಿರಿಗೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ, ಅನ್ನದಾತರಿಗೆ, ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್.
ಜಯವಾಗಲಿ, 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 ಜಯವಾಗಲಿ. ಜೈ ಕಿಸಾನ್, ಜೈ ಕಿಸಾನ್.
ಕಬ್ಬು ಬೆಳೆಗಾರರನ್ನು ಕೊಲ್ಲುತ್ತಿರುವ ಕಾರ್ಖಾನೆ ಮಾಲೀಕರಿಗೆ,
ಧಿಕ್ಕಾರ, ಧಿಕ್ಕಾರ,
ಕಬ್ಬು ಬೆಳೆಗಾರರನ್ನು ಬೀದಿಯಲ್ಲಿ ಕುಣಿಸಿರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ, ಕಬ್ಬು ಬೆಳೆಗಾರರನ್ನು ಅರಬತ್ಲೆ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಗೆ ಕಬ್ಬು ಬೆಳೆಗಾರರನ್ನು ಅರಬತ್ಲೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನಿಗೆ ರೈತ ವಿರೋಧಿ DK ಶಿವಕುಮಾರ್ಗೆ
ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ರೈತರ ಅರಿವು ಇಲ್ಲದ DK ಶಿವಕುಮಾರ್ಗೆ ರೈತರನ್ನು ಕೊಲ್ಲುತ್ತಿರುವ 224 ಮಂದಿ ಶಾಸಕರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
500 ಮಂದಿ ಸಂಸದರಿಗೆ 500 ಮಂದಿ ಸಂಸದರ 224 ಮಂದಿ ನಮ್ಮ ರೈತರ ಪಾಲಿಗೆ ಸತ್ರಪೋ.
ಧಿಕ್ಕಾರ, ಧಿಕ್ಕಾರ.
ಬೆಲೆ ನಿಗದಿ ಮಾಡುವಾರಪೋ. ಕಬ್ಬಿನ ಬೆಲೆ ನಿಗದಿ ಮಾಡಿದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಬ್ಬಿನ ಬೆಲೆ ನಿಗದಿ ಮಾಡಿದ ಸರ್ಕಾರಕ್ಕೆ 1 ಟನ್ ಕಬ್ಬಿಗೆ 1,000 ಮುಖ್ಯಮಂತ್ರಿ ಕೊಡಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಕೊಡ್ಲೇಬೇಕು, ಕೊಡ್ಲೇಬೇಕು.
ಒಂದ್ 10 ಸಲ ಕೊಡ್ಲೇಬೇಕಂತ ಹೇಳ್ರಿ. 1 ಟನ್ ಕಬ್ಬಿಗೆ 1,000 ಮುಖ್ಯಮಂತ್ರಿ ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಎಟ್ಲ ತನಗ ಹಾಕಿರು. ರೈತ ಹೋರಾಟಕ್ಕೆ ರೈತ ಚಳವಳಿಗೆ ಜೈ ಜವಾನ್, ಯಾತಕ್ಕಾಗಿ ಹೋರಾಟ?
ಜಯವಾಗಲಿ, ಜಯವಾಗಲಿ. ಜೈ ಕಿಸಾನ್. ನ್ಯಾಯಕ್ಕಾಗಿ ಹೋರಾಟ.
ನಮ್ಮ ಹಕ್ಕಿಗಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾದ್ರೆ ನಮ್ಮ ಹಕ್ಕಿಗಾಗಿ ಅಂದ್ರು. ಯಾತಕ್ಕಾಗಿ ಹೋರಾಟ?
ನಮ್ಮ ಹಕ್ಕಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನಮ್ಮ ಹಕ್ಕಿಗಾಗಿ ಹೋರಾಟ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಮಾಡಿದ ರಾಜ್ಯದ ಮುಖ್ಯಮಂತ್ರಿಗೆ
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಕೇಳಬಹುದು. ಇಲ್ಲಿ ಇನ್ನು ನಮ್ಮ ತುಕ್ಕಾನಟ್ಟಿ ಗ್ರಾಮದ ರೈತರು ಲಕ್ಕಪ್ಪ ಗದಾಡೇನವರು. ತುಕ್ಕಾನಟ್ಟಿ ಗ್ರಾಮದ ರೈತರು ಕೋತಾಂಬರಿ ವ್ಯಾಪಾರಸ್ಥರು 20 ಕಟ್ಟ ಅಕ್ಕಿ ಕೊಟ್ಟಾರ ಇವ್ರಿಗೆ. ಜೋರ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು. ಅವ್ರಿಗೆ 20 ಕಟ್ಟ ಅಕ್ಕಿ ಕೊಟ್ಟಾರ, ಒಂದು ಡಬ್ಬಿ ಎಣ್ಣೆ ಕೊಟ್ಟಾರು. ಮತ್ತೆ ಅದೇ ರೀತಿಯಾಗಿ ಯಲ್ಲಪ್ಪ ರಾಣಿಕ್ನವರ ಒಂದು ಕಟ್ಟ ಅಕ್ಕಿ ಕೊಟ್ಟಾರ, ಅವರು ಕೂಡ ಧನ್ಯವಾದಗಳು.
ವೇದಿಕೆ ಮೇಲೆ ಎಷ್ಟು ಮಂದಿ ಇದ್ರು ಅದು ಮುಗಿತಾರೆ ಏನ್ ಮಾಡವ್ರ?
ಏ ವೇದಿಕೆ ಮೇಲೆ ಕೂತಾರ.
ಅದು ನಮಗ ಕೊಂಡು ತಂದಿಲ್ಲ ಅದನ್ನ. ಕೆಳಗೆ ಉಳಿದ ಮಂದಿ ಎಲ್ಲ ಏನ ಏನ ಆ ಜಾತ್ರೆ ಮಾಡ್ರಿ ಅಲ್ರು. ಒಟ್ಟ ಅಲ್ಲಿ ಮನ್ಯಾಗ ಗದ್ದಲ ಮಾಡಿದಂಗ ಇಲ್ಲೆಲ್ಲ ಮಾಡೋಂಗಿಲ್ಲ. ಎಲ್ಲ ವೇದಿಕೆ
ನೋಡ್ರಿಪ್ಪ, ನಿಮ್ಗೆಲ್ಲಾ ಕಾಲಿಗೆ ಸಾಷ್ಟಾಂಗ ಮಾಡಂದ್ರ ಮಾಡ್ತೀವಿ.
ಅಲ್ಲೋ ದೇವ್ರ ನಮಸ್ಕಾರ ಮಾಡ್ದ ಹೆಂಗ ಏನ್
ಎದ್ರ ಸಂಬಂಧ ರೀಪ? ಬೇರೆ ಜಿಲ್ಲಾದವ್ರಿಗೆ ಅವಕಾಶ ಕೊಡ್ರಿ.
ನಮ್ಗೆ ಸುಖ ಆಕತಿ.
ಏ ತಮ್ಮ, ಸ್ವಲ್ಪ ಕೆಳಗೆ ಕೆಳಗಿಳಿರ್ಲ.
ಏನ್ ಕತಿ?
ಏ ಮ್ಯಾಗ ಏನ್ ಕೆಲಸ ಐತೆ? ಏ ಮರ, ಅಲ್ಲೆಲ್ಲ ಬೆಳೆ ಎಂತ ಹಾಕಿದ್ರು ನಿಮ್ ಸಲುವಾಗಿ ಹಾಕಿರೋದನ. ಬಿಸ್ಲಾಗ ತ್ರಾಸ ಆಕೈತಿ, ಮತ್ ಮನ್ಯಾಗ ಬೈತಾರೆ. ಏ ಹೇಳ್ರಿ ತಮ್ಮ, ಏ ಯುವಕರಿ, ಏನೋ ತಮ್ಮ 80 ವರ್ಷ ಆಗಿತ್ತೇನ? ಅಲ್ಲಿ ಅಡಿಗೆ ಅದು ನಡೋ ಹೋಗ್ ನಡಿ. ಸಣ್ಣ.
ಕೂತಿಯಲ್ಲ.
ಏನ್ ಗುರುಗಳು ಗೌರವ ಕೊಡ್ರಿ, ಬರಾಬರ್ ಹೊಳೆ ಬರುದು. ಅದೇನ್ ಇದನ್ ಮಾಡಿದ್ರಿ ಅದನ್ನ?
ಏ ತಮ್ಮ, ಯುವಕರೆಲ್ಲ ಕುಂಡ್ರಬೇಡ್ರಿ, ಸ್ವಲ್ಪ ಅಡಿಗೆ ನಡ್ರಿ.
ಏ, ನಮ್ಮ ರೈತ ಸಂಘ ಪದಾಧಿಕಾರಿಗಳು, ಲೀಡರ್ಗಳು, ಕೆಲವು ಇಂಪಾರ್ಟೆಂಟ್ ಅಧ್ಯಕ್ಷಗಳನ್ನ, ಜಿಲ್ಲಾ ಅಧ್ಯಕ್ಷ, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ, ಉಳಿತಾಡೆ ಕೆಲವು ಜನರು ಬಿಟ್ರೆ ಎಲ್ಲರೂ ಕೂಡ ಕೆಲಸ ಮಾಡ್ರಿ.
ದೂರಿನ ಜಿಲ್ಲಾದವ್ರು ಬಂದಾರ. ಏ ತಮ್ಮ, ಏ ಏ.
ಮಂದಿ ನಾವಿಲ್ಲಿ ಒದರಾತು, ನೀವು ಕೂತ್ರಿ ಇಲ್ಲ ಕಡೆ ಬರ್ರಿ ಎಲ್ಲರೂ ಹಿಡ್ದ.
ಏ, ಸ್ವಲ್ಪ ಕೆಳಗ್ ಕೊಡು, ಕೆಳಗ್ ಕೊಡು ಅಮ್ಮ, ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಿ. ಕುಡ್ರವ್ರ ಇದ್ರ ಕೊಡ್ರಿ, ಇಲ್ಲ ಇಳಿದ್ ಬಿಡ್ರಿ.
ಈಗ ಗಪ್ಪನ ನೋಡೋಣ.
ಕನ್ಕೊಂಡವ್ರು ಬ್ಯಾಕ್ ಬರ್ರಿ ಈ ಕಡೆ, ಇಳ್ದು ಬ್ಯಾಕ್ ಕೊಡ್ರಿ ಈ ಕಡೆ. ಕಾಲ್ ನೋವು ಇದ್ರ ಬ್ಯಾಕ್ ಕೊಡ್ರಿ, ಬ್ಯಾಕ್ ಕೊಡ್ರಿ. ಕಾಲ್ ನೋವು ಇರ್ತಾರ ಬ್ಯಾಕ್ ಕೊಡ್ರಿ, ಪಾಪ ಹಂಗ್ ಮಾಡ್ಕೋಬೇಡ್ರಿ. ಏ ತಮ್ಮ, ಇಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಊಟಕ್ಕೆ ಹೋಗೋರಿಗೆ ಅವಕಾಶ ಮಾಡಿ ಕೊಡ್ರಿ. ಸ್ವಲ್ಪ ದಾರಿ ಬಿಡ್ರಿ ಊಟಕ್ಕೆ ಹೋಗೋರಿಗೆ. ಸರಿ, ಈ ಕಡೆ ಒಳಗಡೆ ಹಿರಿಯರ ಇರ್ಲಿ ಇರ್ಲಿ, ಆಗೋದ ಗದ್ದಲಾಗೋದ. ಸ್ವಲ್ಪ ಊಟಕ್ಕೆ ಹೋಗೋರಿಗೆ ಅವಕಾಶ ಮಾಡಿಕೊಡ್ರಿ, ಊಟ ಮಾಡ್ಲಿ. ಏ ತಮ್ಮ, ಇಲ್ಲಿ ದಾರ್ಯಾಗಿಂದ ಸರಿತೀರಿ.
ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಅಂಗಿ ಅಂಗಿ ಒಟ್ಟ ಹಾಕಂಗಿಲ್ಲ, ಗಾಳಿ ಬರ್ಬೇಕು ಹಂಗ.
ಲಕ್ಷ್ಮಣ ಆಲಕ್ನು ಡೊಳೇಶ್ವರದವ್ರು 1000 ರೂಪಾಯಿ ದೇಣಿಗೆ ಕೊಟ್ಟಾರ, ಜೋರ ಚಪ್ಪಾಳೆ ಶ್ರೀಶೈಲಣ್ಣ.
ಸರಿ, ಆರಾಮ್ ಸರಿ. ಏ ಕೂಡ್ರಿ, ಕೂಡ್ರಿ ತೆಳಗ ತೆಳಗ್ ಕೂತ್ರೆ ಸಾಯ್ತೀರೇನ? ಹಿಂದರೆ ಕೂಡ್ರಿ, ತೆಳಗಾರ ಕೂಡ್ರಿ.
ಏ ತಮ್ಮ, ಏ ತಮ್ಮ, ಆಯ್ ಸರ್.
ಕೂಡ್ರಿ, ಇನ್ನೊಂದ್ ಸ್ವಲ್ಪ ಸರ್ ಕುಂತಾರ ಈ ಕಡೆ ಸರಿಪ್ಪ.
ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ, ದಯವಿಟ್ಟು ಬ್ಯಾರಿಕೇಡ್ದಾಗಿದ್ದವ್ರು ಹೊರಗೆ ಕಳಿಸ್ರಿ.
ಸ್ವಲ್ಪ ಸರಿ. ಸ್ವಲ್ಪ ಸರಿ. ಸರಿ, ಈ ಕಡೆ ಸರ್ಕೋರಿ.
ಕೈ ಮುಗಿತೀವಿ, ನೀವ ಸರಿ, ಅವ್ರ ಕಡೆ ಇಳಿಸ್ಕೋಬೇಡ್ರಿ.
ಏ ಇಲ್ಲಿ ಒಂದು ಹಾವು ಪಾರ ಐವತ್ತು, ಇಲ್ಲಿ ಹಾವು. ನಾ ಅಂತೂ ಪಾರ ಐವಲ್ಲ. DSP Saheb ಪಾಯ್ ನೋಡಿ ಸಾಹೇಬ್ರ ಹಂಗ ಹೊಂಟದ್ರ ಹಾದಿಲ್ಲ ಅವ್ರಿಗೆ ಬಿಡುವಾರಿ ಅಂತ ಕರ್ಮ ನೋಡ. ಹಾದಿ ಬಿಡ್ರಿ.
ಮತ್ತೆ ಇಲ್ಲ, ಕೊಡ್ರಿ ನೀವು ಕೊಡ್ರಿ, ಮೊದಲು ನೀವು ಕೊಡ್ರಿ.
ವಾರಿ ಹಂಗ ತಳ ಕೊಡ್ರಿ, ಏ, ತಳ ಕೊಡ್ರಿ ನೀವು, ತಳ ಕೊಡ್ರಿ.
ಏ ತಮ್ಮ ಸುರೇಶಣ್ಣ ಬರ್ರಿ.
ನಾ ಬಂದಿರ ಅಲ್ಲೋ ಬಾಳಿ ಸಿಪ್ಪಿ ಅಲ್ಲಿ ಕಾಲ ಊದ್ರ ತೆಗೆದು ಹೊರಗೆ ಹೋಗಿರ ನೋಡ್ನು.
ಏ ತಮ್ಮ ಕೆಳಗಿಳಿರಿಲ್ಲ, ಕೊಡ್ರಿ ಈ ಕಡೆ ನೋಡ್ರಿ.
ಆ ಬಾಳಿ ಸಿಪ್ಪಿ ಅಲ್ಲಿ ಹೋಗಿತ್ತಿರೋ ತಿಂತಿಂದ ಅಟ್ಟ ಸಣ್ಣ ಸಣ್ಣ ಚಿಂತ ಇನ್ ತೆಗೆದುಗಿರಿ. ಯಾರೋ ಒಂದ್ ನಾಲ್ಕು ಮಂದಿ ಕೂಡ ಆ ಕಡೆ ಅಲ್ಲೋ ಹಿರಿಯ, ಆ ಕಡೆ ಹೊರಗೆ ಆ ಕಡೆ ಜಾಗ ಇದು ಸುಂಚಿ ಕಡೆ ಬಟ್ಟೆ ಹೋಗ್ಯಾರ. ಬಾಳಿ ಸಿಪ್ಪಿ ತಗೋರ ಅಲ್ಲೋ. ಕುಂಡಾವ್ರು ನೀವ, ಬೆಳ್ಳಾವ್ರು ನೀವ, ಶಿಸ್ತು ಯಾರು ಹಾಳು ಮಾಡೋರ? ಅಲ್ಲ ಮನ್ಯಾಗ ಹೆಣ್ಮಕ್ಳು ಇರ್ತಾರ, ಅವ್ರ ಮೇಲೆ ಜಾತ್ರೆ ಮಾಡ್ತಾರೆ ಗಂಡು ಮಕ್ಕಳ್ರ. ಎಲ್ಲರ ತಲೆ ಮೇಲೆ ಸೋಮ್ ನನ್ನ ತಲೆ ಮೇಲೆ ಹೋಗ್ಯಾರ. ನೀವು ಅಲ್ಲಿ ಹೋಗುತ್ತೀರಿ. ಅಂಗಿ ಕಳ್ಯಾಕ ತ್ರಾಸಾಗ ಮನ್ಯಾಗ ಅಂಗಿ ಕಳ್ದ ಇರ್ತಾರ ಕರೆ. ಏನ್ ನಾವು ತೆಗೀರಿ ಅವ್ನು ತಗೋರಿ, ಮತ್ತೊಮ್ಮೆ ತಗೋರಿ. ನಾನು ತಗೋತೀನಿ. ಬಾಳಿ ಸಿಪ್ಪಿ ಎಲ್ಲಿ ಇಡ್ಬೇಡ್ರಿ. ಒಬ್ಬ ಜಾರಿ ಯಾರು ಬಿದ್ರಂದ್ರೆ ಯಾರು ಬೀಳ್ತಾರ? ಬಿದ್ದ.